ಮಾಡಿ ಕೊಟ್ಟಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಒಂದಷ್ಟು ಕಾರ್ಯಕ್ರಮಗಳು ಇವತ್ತು ವೇಗವನ್ನು ಪಡೆದುಕೊಳ್ತಾ ಇರೋದು ನಿಮ್ಮ ಗಮನಕ್ಕೆ ಬಂದಿರ್ತದೆ. ವಿಶೇಷವಾಗಿ ನಾಡ್ದು ಇಪ್ಪತ್ತೊಂದನೇ ತಾರೀಕಿಗೆ ಜನಾರ್ದನ ದೇವಸ್ಥಾನದಿಂದ ಒಂದು ಪಾದಯಾತ್ರೆ, ಯುವ ಮೋರ್ಚಾ ಮತ್ತು ಮಹಿಳಾ ಮೋರ್ಚಾ ಎಲ್ಲರೂ ಸೇರಿಕೊಂಡು ಮತ್ತು ಪಕ್ಷದ ಎಲ್ಲ ನಮ್ಮ ನಾಯಕರು, ನಮ್ಮ ಸದಸ್ಯರು ಸೇರಿಕೊಂಡು ಒಂದು ಯುವ ಮೋರ್ಚಾ ಅದ ಒಂದು ಅಡಿಯಲ್ಲಿ, ನೇತೃತ್ವದ ಅಡಿಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸನ್ಮಾನ್ಯ ನಮ್ಮ ಸಂಸದ, ಮೈಸೂರಿನ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರತಾಪ್ ಸಿಂಹ ಅವರು ಆ ಪಕ್ಷದಲ್ಲಿ ನಮ್ಮ ನಾಯಕರು ಅಲ್ಲಿ ಭಾಗವಹಿಸಿದ್ದಾರೆ. ಹಾಗೂ ಕಾಪುಪೇಟೆಯಲ್ಲಿ ಒಂದು ಸಾರ್ವಜನಿಕ ಸಭೆಯನ್ನು ಕೂಡ ನಾವು ಆಯೋಜನೆ ಮಾಡಿದ್ದೀವಿ. ತಮಿಳುನಾಡಲ್ಲಿ ಒಂದು ನಮ್ಮ ಪಕ್ಷಕ್ಕೆ ಒಂದು ವೇಗವನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ, ಬಹುಶಃ ಒಂದಷ್ಟು ಸೀಟ್ಗಳಲ್ಲಿ ಅಲ್ಲಿ ಗೆಲ್ಬ ಗೆಲ್ಬಹುದು ಅಂತಕ್ಕಂಥ ಮಾತನ್ನು ನಮ್ಮ ಹಿರಿಯ ನಾಯಕರು, ಕೇಂದ್ರದ ನಾಯಕರು ಎಲ್ಲ ಅಲ್ಲಿ ಹೇಳೋದನ್ನು ನೀವೆಲ್ಲ ಕೇಳಿದ್ದೀರಿ. ಅನಂತರದಲ್ಲಿ ಇಪ್ಪತ್ನಾಲ್ಕನೇ ತಾರೀಕಿಗೆ ಮಲ್ಪೆ ಬೀಚಲ್ಲಿ, ಇದು ಇಪ್ಪತ್ತ್ಮೂರನೇ ತಾರೀಕು ಆತ್ರಾಡಿಯಲ್ಲಿ ಸಾಯಂಕಾಲ ಆರು ಗಂಟೆಗೆ ಅಣ್ಣಾಮಲೈಯವರ ಕಾರ್ಯಕ್ರಮ ಸಾಯಂಕಾಲ ಆರು ಗಂಟೆಗೆ ಆತ್ರಾಡಿ ಜಂಕ್ಷನಲ್ಲಿ ನಡೀತಾ ಇದೆ. ಇಪ್ಪತ್ನಾಲ್ಕಿಗೆ ಸಮಾರೋಪ ಸಮಾರಂಭ, ಯೋಗಿ ಆದಿತ್ಯನಾಥ್ ಅವರು ಸಾಯಂಕಾಲ ನಾಲ್ಕು ಗಂಟೆಗೆ ಮಲ್ಪೆ ಬೀಚಲ್ಲಿ ಅವ್ರು ಬರಲಿಕ್ಕಿದ್ದಾರೆ. ಇದನ್ನೆಲ್ಲ ನಾವು ಈ ವಿಷಯವನ್ನು ತಮ್ಮ ಮುಂದೆ ಹಂಚಿಕೊಳ್ಳೋಣ ಅಂತಕ್ಕಂಥ ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮನ್ನೆಲ್ಲ ಕರೆದಿರ್ತಕ್ಕಂಥದ್ದು. ಮತ್ತು ನಿಮ್ಮ ಸಹಕಾರವನ್ನು ನಾನು ಎಲ್ಲ ಯಾಚನೆ ಮಾಡ್ತೀನಿ. ಇಷ್ಟುವರೆಗೆ ಕೂಡ ಹೇಗೆ ನನ್ನ ಮೇಲೆ ವಿಶ್ವಾಸ ಇಟ್ಟು, ನಮ್ಮ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ನಮ್ಮೆಲ್ಲ ಸುದ್ದಿಗಳನ್ನು ಜನಮಾನಸಕ್ಕೆ ನೀವೆಲ್ಲ ಮುಟ್ಟಿ ಮುಟ್ಟಿಸಿದ್ದೀರಿ. ಅದೇ ರೀತಿ ಸಹಕಾರವನ್ನು ನಮ್ಮ ಚುನಾವಣೆ ಮುಗಿಯುವವರೆಗೆ, ಒಂದು ಅಧ್ಯಾಯ ಅಲ್ಲಿಗೆ ಮುಗೀತದೆ, ಹಾಗಾಗಿ ಮುಗಿಯುವವರೆಗೆ ನಿಮ್ಮ ಸಹಕಾರ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿಮ್ಮನ್ನೆಲ್ಲ ಕರೆದಿರ್ತಕ್ಕಂಥ ಬಲಗೊಳ್ತಾ ಇದೆ. ಜನರಲ್ಲಿ ಒಂದು ಬಹುಶಃ ಇಲ್ಲಿಯ ರಸ್ತೆ, ನೀರು, ಲೈಟು ಇದೆಲ್ಲವನ್ನು ಮೀರಿ ರಾಷ್ಟ್ರಕ್ಕೋಸ್ಕರ ಈ ಚುನಾವಣೆ ನಡೀತದೆ ಅಂತಕ್ಕಂಥ ಮಾತನ್ನು ನಾವಲ್ಲ, ಜನ ಮಾತಾಡ್ತಿದ್ದಾರೆ. ಹಾಗೆ ಮೋದಿ ಮತ್ತೊಮ್ಮೆ ಯಾಕೆ ಪ್ರಧಾನಿ ಆಗಬೇಕು ಅನ್ನೋದು ನೂರಾರು ಉತ್ತರವನ್ನು, ನೂರಾರು ಕಾರಣಗಳನ್ನ ಜನರೇ ಜನರೇ ನಮ್ಮ ಮುಂದೆ ಹೇಳ್ತಿದ್ದಾರೆ. ಇಲ್ಲ, ಈ ಕಾರಣಕ್ಕಾಗಿ ಮೋದಿ ಇನ್ನೊಂದ್ಸಲ ಪ್ರಧಾನಿ ಆಗಬೇಕು, ಈ ದೇಶದ ಭದ್ರತೆ, ಈ ದೇಶದ ಆಂತರಿಕವಾದ ಭದ್ರತೆ, ಭಯೋತ್ಪಾದನೆ ನಿಗ್ರಹ, ಹಾಗೆ ಇಲ್ಲಿ ನಿಮಗೆ ಗೊತ್ತಿರ್ಬೋದು ನೂರಾರು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಒಂದೊಂದು ಹೇಳಿಕ್ಕೆ ಹೋದರೆ ಬಹುಶಃ ಗಂಟೆ ಆಗ್ತದೆ. ವಿಶೇಷವಾಗಿ ಆಯುಷ್ಮಾನ್ ಇರ್ಬೋದು.